ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಂಗಭೂಮಿ ಕಲಾವಿದ ಲಕ್ಷ್ಮಣ್ ಪೂಜಾರಿ. JAM Pictures-ನವರು ನಡೆಸುತ್ತಿರುವಂಥ mankutimmanakagga ಓದುವ ಈ ಅಭಿಯಾನದಲ್ಲಿ ನಾನಿವತ್ತು ಎರಡನೇ ಕಗ್ಗವನ್ನು ಓದ್ತಾ ಇದ್ದೀನಿ. ಕಗ್ಗದ ಶೀರ್ಷಿಕೆ ಹೀಗಿದೆ: ಲೋಕ ತಳಮಳಿಸುತ್ತಿದೆ. ಹಳೆಯ ಭಕ್ತಿ ಶ್ರದ್ಧೆ ಅಳಿಸಿ ಹೋಗಿವೆ ಮಾಸಿ, ಹಳೆಯ ಭಕ್ತಿ ಶ್ರದ್ಧೆ ಅಳಿಸಿ ಹೋಗಿವೆ ಮಾಸಿ, ಸುಳಿದಿಲ್ಲ ವಾವ ಹೊಸ ದರ್ಶನದ ಹೊಳಪಂ. ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದಿ, ತಳಮಳಿಸುತ್ತಿದೆ ಲೋಕ ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ ನೋಡಿ. ನಮ್ಮಲ್ಲಿದ್ದ ಹಿಂದಿನ ಭಕ್ತಿ ಶ್ರದ್ಧೆಗಳು ಮಾಸಿ ಅಳಿಸಿ ಹೋಗಿವೆ. ಯಾವುದೇ ಹೊಸ ದರ್ಶನದ ಬೆಳಕು ಸಹ ಕಂಡಿಲ್ಲ. ಕುಂಟ ಕುರುಡರ ಪಳಗಿದ್ದ ಮನೆ ಬಿದ್ದು ಹೋದಂತೆ ಲೋಕ ತಳಮಳಿಸುತ್ತಿದೆ. ಎಷ್ಟು ಅರ್ಥಪೂರ್ಣ ವಿವರವನ್ನು ಬರೆದುಕೊಟ್ಟಿದ್ದಾರೆ ನೋಡಿ.